Ocean blue.
Hey, hi all fam. Very good morning to all. Happy Sunday. Ammu, happy Sunday ಹೇಳೋರ್ಗೆಲ್ಲ. Hi hi. Sunday ಮಾರ್ನಿಂಗಿಂದನೇ blog start ಮಾಡ್ತಾಯಿದ್ದೀನಿ ಇವತ್ತು. ಇವತ್ತು ಊರಿಗೆ ಹೋಗಬೇಕು, ತುಂಬ ಬೇಜಾರಾಗ್ತಿದೆ. ನಮ್ಮಮ್ಮ, ನಮ್ಮ ಯಜಮಾನ್ರು, ನಮ್ಮಪ್ಪ ಇವರೆಲ್ಲ ಏನೋ ಪಿತೃದೋಷದ್ದು ನಿವಾರಣೆಗೋಸ್ಕರ ಕೂಡಲ ಸಂಗಮಕ್ಕೆ ಹೋಗಿದ್ರು. ನೋಡಿ, ಮನೆಯೆಲ್ಲ ಖಾಲಿ ಖಾಲಿ, ಯಾರೂ ಇಲ್ಲ ಮನೇಲಿ. ನೈಟ್ ನವಿ ಬಂದಿದ್ಲಲ್ಲ ಮಗು, ಯಾಕೋ ನನ್ನ ಮಗು ಪುನರ್ವಿಗೆ ಫುಲ್ಲು ಜ್ವರ ಬಂದ್ಬಿಟ್ಟೈತೆ. ಮನೇಲಿ ಒಬ್ರಿಗೆ ಬಂದರೆ ಎಲ್ರಿಗೂ ಬರುತ್ತೆ ಅಂತ ಹೇಳ್ತಾರಲ್ಲ, ಫಸ್ಟು ಪುಣ್ಯಕ್ಕೆ ಬಂತು, ಆಮೇಲೆ ಯೋಕ್ಷಿಗೆ ಬಂತು, ಇವಾಗ ಇವಳಿಗೆ ಬಂದೈತೆ. ಮೆಡಿಸನ್ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ಹುಣ್ಸ್ಮನೆಗೆ ಹೋಗೋಳೆ ಮೆಡಿಸಿನ್ ತೊಗೊಬರೋಕ್ಕೆ. ಅವಳಿಗೆ ಹೋಟೆಲ್ ಊಟ ತಿಂದು ತಿಂದು ಬೇಜಾರಾಗೈತೆ, ನನಗೆ ಮನೆ ಊಟ ತಿಂದು ತಿಂದು ಬೇಜಾರಾಗೈತೆ. ಅದಕ್ಕೆ ನಂಗೆ ಇಡ್ಲಿ ತೊಗೊಂಬ ಹಂಗೆ ಅಂತ ಹೇಳಿದ್ದೀನಿ. ಅವಳು ಬಂದಮೇಲೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳೋದು ಅಲ್ಲಮ್ಮ. ಹ್ಞೂ ಹ್ಞೂ ನೋಡಿದ್ರಾ? ಹ್ಞೂ ಮಮ್ಮಿಗ ಅವ್ವ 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 ಏ ಮಾತಾಡ್ತಿದ್ರೆ ಮಾತಾಡ್ತಾನೆ ಇರ್ತೀನಿ, ಮತ್ತೆ ಬ್ಲಾಗ್ ಲೆಂತ್ ಆಗ್ತಾ ಇರುತ್ತೆ, ಡೇ ಫುಲ್ಲು ಶೂಟ್ ಮಾಡೋಕ್ಕಾಗಲ್ಲ. ನವಿ ಬಂದಮೇಲೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ ಅಷ್ಟೇ. ಜ್ವರ ಕಮ್ಮಿ ಆಯ್ತಮ್ಮ? ನವಿ ಸಾಂಬಾರು ಮಗುಕಂತ ಹಾಕೆ. ಶಾರುದು ಟಿಫನ್ ಆಯಿತು, ಶಾರುದು ಟಿಫನ್ ಆಯಿತು. ಅಮ್ಮು ಶಾರು.
<laughs>
ಇಲ್ಲಿ ನಾನು ನೋಡ್ತಾ ಇದ್ದೀನಿ.
ನೋಡ್ತಿ ಹೇಳಪ್ಪ ನೀನು.
ನನ್ನ ಮಗಳಿಗೂ ಅಷ್ಟೇ, ಯೋಕ್ಷಿಗೂ ಅಷ್ಟೇ ಫುಲ್ಲು ಜ್ವರ ಹೊಡೆದು ಕಣ್ಣುಗಳೆಲ್ಲ ಒಳಗಡೆ ಹೋಗಿ ಫುಲ್ಲು ಸಣ್ಣ ಆದ ಥರ ಕಾಣಿಸ್ತಾಯಿದ್ರು. ಈ ಜ್ವರ ಏನಕ್ಕಾದರೂ ಬರುತ್ತೋ ಅನಿಸುತ್ತೆ. ನೆನ್ನೆಲ್ಲ ಯೋಕ್ಷಿ ಇದಾಗ್ದ, ಇವತ್ತು ಅವ್ರ ಅಮ್ಮನ ನೋಡಿದ್ಮೇಲೆ ಸ್ವಲ್ಪ ಆ್ಯಕ್ಟಿವ್ ಆಗವನೆ. ನನ್ನ ಮಗಳಿಗೆ ಇವತ್ತು ಜ್ವರ ಬಂದೈತೆ ನೋಡ್ರಿ, ಅವ್ನು ಆಟ ಆಡ್ಕೊಂಡಿದ್ದ ಆರಾಮಾಗಿ. ನಮ್ಮ ನವಿ ಬಂದರೆ ಅಂತೂ ಒಂದು ಕಡೆಯಿಂದ ಕ್ಲೀನಾಗಿ ಕಸ ಗುಡಿಸ್ಕೊಬರ್ತಾಳೆ. ಇವಾಗೆಲ್ಲ ಅದೇ ಕೆಲಸ ಮಾಡ್ತಾಯಿದ್ಲು ಅವಳು. ನೋಡ್ಬೋದು ನನ್ನ ಮಗ್ಳಿಗೆ ಸಿರಪ್ ಹಾಕಿದೆ, ಇವಾಗ ಸ್ವಲ್ಪ ಕಮ್ಮಿ ಆಗೈತೆ ಜ್ವರ. ನೋಡಬೇಕು ಏನಾಗುತ್ತೆ ಸಂಜೆ ಅಷ್ಟರಲ್ಲಿ ಅಂತ. ಇಬ್ಬರೇ ಇದ್ದಿದ್ದರಿಂದ ನಾವೇನು ಅಡುಗೆ ಏನು ಮಾಡ್ಕೊಂಡಿರಲಿಲ್ಲ, ಹೋಟೆಲಿಂದ ತಂದು ತಿಂದಿದ್ವಲ್ಲ, ಅದು ಹಂಗೆ ಸುಮ್ಮನಾಗಿತ್ತು.
ಶಾರು ನಂಕ ಶಾರುಮಾ
ಮತ್ತು ಅವಳು ಅವಳಿಗಾಗೋ ಬೇಜಾರು, ಅವಳಿಗಾಗೋ ನೋವನ್ನೆಲ್ಲ ಮರೆಯೋದಕ್ಕೋಸ್ಕರ ಅವಳ ಕಷ್ಟನೆಲ್ಲ ನನ್ನ ಹತ್ರ ಹೇಳ್ಕೊಂಡು ಮಗು ಜೊತೆ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ಲು.
ಚಿನ್ನ ಮಮ್ಮಿಕ ಕೊಡ್ತೀನಿ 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 ಕೊಡ್ತೀನಿ. ಎಲ್ಲುಟ್ಬಿಟ್ರೋ ನೀವೆಲ್ಲ ಹೊಟ್ಟೆಗ ಕಪ್ಪು ಒಳಗಡೆ ಜಿಗ್ಗಿ ಚಿಕ್ಕರು ಜಿಗ್ಗಿ ಚಿಕ್ಕರು ಜಿಗ್ಗಿ ಚಿಕ್ಕರು ಜಿಗ್ಗಿ ಚಿಕ್ಕರು ಜಿಗ್ಗಿ ಚಿಕ್ಕರು. ಅಮ್ಮ ಅವ್ವ ಕೊಟ್ಬಿಡಮ್ಮ, ಇನ್ನೊಂದು ಅವ್ವ ಕೊಡಮ್ಮ, ಕೊಡುವ ಅಮ್ಮ, ಅವ್ವ ಕೊಡೆ. ಬುಡು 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 ಬುಡು.
ನಾವು ಟಿಫನ್ ಮಾಡೋಕ್ಕೆ ಮುಂಚೆನೇ ಅವಳಿಗೆ ಊಟ ಮಾಡಿಸ್ಬಿಟ್ಟಿದ್ದೆ. ಅವಳಿಗೆ ಊಟ ಮಾಡಿಸೋ ಅಷ್ಟರಲ್ಲಿ ನವೀನು ಟಿಫನ್ ತೊಗೊಂಬಂದಿದ್ಲು. ಹಾಗಾಗಿ ಅವಳಿಗೆ ಟಿಫನ್ ಎಲ್ಲ ಮುಗಿದಿದ್ದಾದಮೇಲೆ ಊಟಕ್ಕೆ ಮುಂಚೆನೇ ಮಲಗಿಬಿಡ್ತಾಳೆ ಮತ್ತು ಒಂದು ಗಂಟೆ ಒಳಗಡೆ. ಹಾಗಾಗಿ ಅವಳಿಗೆ ಮಲಗಿಸ್ಕೊಂಡು ನಿದ್ದೆ ಮಾಡಿಸ್ತಾಯಿದ್ದೆ. ಫುಲ್ಲು ನಿದ್ದೆ ಬಂದ್ಬಿಟ್ಟಿತ್ತು ಅವಳಿಗಂತೂ. ನವಿ ಆಟಾಡ್ಸ್ಕೊಂಡೇ ಇದ್ಲಲ್ಲ, ಹಂಗಾಗಿ ಅವಳು ಮಲಗಿರಲಿಲ್ಲ. ಈಗ ತೊಡೆ ಮೇಲೇ ಹಾಕ್ಕೊಂಡು ತಟ್ತಾ ಇದ್ದೀನಿ, ಕ್ಲೀನಾಗಿ ಅಲ್ಲೇ ಮಲ್ಕೊಬಿಡ್ತಾಳೆ. ಇಷ್ಟೆಲ್ಲ ಮುಗೀತಾ ಇದ್ದಂಗೆ ಮಧ್ಯಾಹ್ನ ಎರಡು ಗಂಟೆ ಆಗೇ ಹೋಯಿತು. ಹಾಸ್ಪಿಟಲಿಂದ ಕಾಲ್ ಮಾಡ್ತಾನೆ ಇದ್ರು ಅವ್ರ ಮೈದ್ನನು, ಅದಕ್ಕೋಸ್ಕರ ಹೊರಡ್ತೀನಿ ಅಂತ ಹೊರಟ್ಲು ಅವಳು. ಇವತ್ತು ನಾನೇನಾದರೂ ಊರಿಗೆ ಹೋದರೆ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತೀನಿ ನಾನಂತೂ ಅವಳನ್ನ. ನನಗಂತೂ ಅವಳನ್ನ ಬಿಟ್ಟಿರೋಕ್ಕಾಗೋದೇ ಇಲ್ಲ. ನನಗೋಸ್ಕರ ಎಷ್ಟು ಕಷ್ಟಪಡ್ತಾಳೆ ಅವಳು, ಅದಕ್ಕೋಸ್ಕರನೇ ನನಗೆ ಅವಳಂದರೆ ತುಂಬ ಇಷ್ಟ. ಆ ದೇವರು ಯಾಕಾದರೂ ಅವಳಿಗೆ ಇಷ್ಟು ಕಷ್ಟ ಕೊಡ್ತಿದ್ದಾನೋ ಅಂತ ಗೊತ್ತಿಲ್ಲ.
ಯಾಕೆ ಅಳ್ತಾ ಇರೋದು? ಕಣ್ಣಂಗೆ ನೀರು ಬರಂಗ್ ಅಳೋದು. ಎಲ್ರದ್ದು ಸ್ನಾನ ಆಯಿತು, ನವೀನು ಹೋದ್ಲು. ಇವಾಗ ಮಗುಗೆ ಸ್ನಾನ ಮಾಡಿಸಿ ಅವಳನ್ನು ರೆಡಿ ಮಾಡಿದ್ರೆ ಅವ್ರು ಬರೋ ಅಷ್ಟ್ರಲ್ಲಿ ರೆಡಿ ಆಗುತ್ತೆ. ಎಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು. ಪ್ಯಾಕಿಂಗ್ ತೋರಿಸ್ತೀನಿ ಬನ್ನಿ. ಇದು ಇದು ಎಷ್ಟು ಬಟ್ಟೆ ಇದಾವೆ ಅಂದರೆ ನಮ್ಮ ಕಾರೇ ಸಾಲಲ್ಲ ಇವಾಗ ಇವೆಲ್ಲ ಇಟ್ಕೊಂಡು ಹೋಗೋಕ್ಕೆ.
ನಮ್ಮಮ್ಮ ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಹೋಗಿದ್ರು, ದೀಪಗಳೆಲ್ಲ ಆರೋಗವೆ. ಮಗುಗೆ ಸ್ನಾನ ಮಾಡಿಸ್ಕೊಬಂದು ದೀಪ ಹಚ್ಬೇಕು. ಇವಾಗ ಹೋಗಿ ಬೇಗ ಶಾರು ಸ್ನಾನ ಮಾಡಿಸ್ಕೊಂಬಂದ್ಬಿಡೋದು ಅಲ್ಲಮ್ಮ. ನಿದ್ದೆ ಬಂದ್ಬಿಟ್ಟೈತೆ ಫುಲ್ಲು ಅವಳಿಗಂತೂ. ಮಕ್ಳು ಆಡ್ಕೋತಾ ಇರ್ತಾರೆ, ನಾನು ಹೋಗಿ ಸ್ನಾನ ಮಾಡಿಸ್ಕೊಂಡ್ಬಿಡ್ತೀನಿ. ಎಲ್ಲ ಕೆಲಸ ಮುಗೀತು, ಎಲ್ಲ ರೆಡಿ ಆಗಿದೆ ಆಯಿತು. ಪ್ಯಾಕಿಂಗ್ ಅಂತೂ ಕಂಪ್ಲೀಟಾಗಿ ಮುಗ್ದೈತೆ. ಇನ್ನು ಇವಳಿಗಾಗಲೇ ನಿದ್ದೆ ಬಂದ್ಬಿಟ್ಟಿತ್ತು, ಅದಕ್ಕೆ ಇವಾಗ ಮಲಗ್ಸೋಣ ಅಂತ ಕರ್ಕೊಂಡ್ಬಂದಿದ್ದೀನಿ. ಶಾರು ಬೇಬಿ ಸಹ ರೆಡಿ ಆಗಿದ್ದಾಯಿತು. ಪುನರ್ವಿ ಹಾಯ್. ಇವಳಿಗಂತೂ ನೆನ್ನೆಯಿಂದ ಫುಲ್ಲು ಲೂಸ್ ಮೋಷನ್ ಆಗಿ ಮನೇಲಿ ಎಲ್ಲಂದರೆ ಅಲ್ಲೇ ಮಾಡಿಕೊಂಡು ಫುಲ್ಲು ಸುಸ್ತಾಗ್ಬಿಟ್ಟವಳೆ. ಏನು ಸಿರಪ್ ಹಾಕಿದ್ರು ಇಲ್ಲ, ಏನಾದರೂ ಇಲ್ಲ. ನಮ್ಮಮ್ಮ ಬಂದು ಅದೇನೋ ಕಾಲ್ರಂಜ್ ತೆಗ್ದಾಕ್ತೀನಿ ಅಂತ ಹೇಳಿದ್ರು. ಇನ್ನೂ ಅವ್ರು ಎಷ್ಟೊತ್ತಿಗೆ ಬರ್ತಾರೋ, ಬಂದಮೇಲೆ ಶಾಸ್ತ್ರ ಮಾಡೋಕ್ಕೆ ಟೈಮ್ ಇರುತ್ತಾ ಇಲ್ವೋ, ಕತ್ಲೆ ಆಗೋಗ್ಬಿಟ್ಟಿರುತ್ತೆ ನಾವು ಊರಿಗೆ ಹೋಗೋಷ್ಟರಲ್ಲಿ. ಅದಕ್ಕೆ ನಾನು ಇವಾಗ ಮತ್ತೆಲ್ಲ ವ್ಲಾಗ್ ಏನು ಮಾಡಲ್ಲ. ಅಕಸ್ಮಾತ್ ಮಾಡಿದ್ರು ಟೂ ಡೇಸ್ದು ಒಂದೇ ಮಾಡಿದ್ರೆ ಅಕಸ್ಮಾತ್ ಒನ್ ಡೇಲಿ ಟೂ ಡಿವೈಡ್ ಮಾಡಿ ಹಾಕ್ತೀನಿ. ಅಲ್ಲಮ್ಮ ಫುಲ್ಲು ನಿದ್ದೆ ಬಂದ್ಬಿಟ್ಟೈತೆ ಶಾರು ಮರಿಕ.
I
ಈಗ ನಮ್ಮ ಯಜಮಾನ್ರಿಗೆ ಕಾಲ್ ಮಾಡಬೇಕು, ಇನ್ನು ಎಷ್ಟೊತ್ತಾಗುತ್ತೆ ಅಂತ. ಇನ್ನೂ ಪೂಜೆ ಮಾಡ್ತಾಯಿದ್ರಂತ. ಎಷ್ಟೊತ್ತಾಗುತ್ತೆ ಕೇಳಿಕೊಂಡು ನಾನು ಸ್ವಲ್ಪ ಹೊತ್ತು ಮಲ್ಕೊಬಿಡ್ತೀನಿ. ಆಮೇಲೆ ಅವ್ರು ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಮತ್ತು ಅಮ್ಮ ಅವ್ರು ಬಂದಮೇಲೆ ಊರಿಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ. ಬಟ್ ಇವತ್ತು ಅನ್ಫಾರ್ಚುನೇಟ್ಲಿ ಊರಿಗೆ ಹೋಗೋಕ್ಕಾಗಲಿಲ್ಲ. ಇನ್ನು ಮತ್ತೆ ನೆಕ್ಸ್ಟ್ ಅನದರ್ ಡೇ ಯಾವಾಗ ಹೋಗ್ತೀನಿ ಅಂತ ಗೊತ್ತಿಲ್ಲ. ಅವರು ಬರೋದು ಲೇಟ್ ಆಯಿತು, ಹಾಗಾಗಿ ಇವತ್ತು ಕ್ಯಾನ್ಸಲ್ ಆಗಿ ನೆಕ್ಸ್ಟ್ ಪೋಸ್ಟ್ಪೋನ್ ಆಗಿದೆ. ಅದಕ್ಕೋಸ್ಕರ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಏನೂ ಶೇರ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you for watching.